ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಬಾಗಲಕೋಟೆ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಮುಖ್ಯ ಸಂಚಾಲಕಿ ಸಹೋದರಿ ಪಿ.ಕೆ. ನಾಗರತ್ನಕ್ಕವರೇ, ಆಯುಷ್ ಇಲಾಖೆಯ ಜಿಲ್ಲಾ ಅಧಿಕಾರಿಗಳೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಸಹೋದರರೇ, ವೇದಿಕೆ ಮುಂದಿರುವ ಸಹೋದರ ಸಹೋದರಿಯರೇ, ಈ ಯೋಗಾಸನ ಬಗ್ಗೆ, ಯೋಗದ ಬಗ್ಗೆ ಈಗ ಕಳೆದ 10 ವರ್ಷದಿಂದ ವಿಶ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಪ್ರತಿ ವರ್ಷ ಜೂನ್ 21ರಂದು ಮಾಡ್ತಾ ಇದ್ದೇವೆ. ಆದರೆ ಯೋಗ ಅಂದ ತಕ್ಷಣ ನೆನಪಿಗೆ ಬರೋದು ಭಾರತ ದೇಶ. India is the father of yoga ಅಂತ, ಭಾರತ ದೇಶವೇ ಯೋಗದ ಪಿತಾಮಹ ಅಂತ. ಈ ಪತಂಜಲಿ ಯೋಗ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಿದೆ ನಮಗೆ. ಯೋಗದಲ್ಲಿ ಸಾಕಷ್ಟು ಡಿಫ್ರೆಂಟ್ ಬೇರೆ ಬೇರೆ ಹೆಸರದವು, ಆಸನದವು, ಬೇರೆ ಅದಾವು. ಇದು ನಾವು ರಾಮಾಯಣ ಮಹಾಭಾರತದಾಗೂ ಅದಕ್ಕೂ ಮೊದಲು ಇದು ಯೋಗಾಸನ ನಮ್ಮಲ್ಲಿ ಇಂಡಿಯಾದಲ್ಲಿ ಇತ್ತು ಅನ್ನೋದ್ರ ಬಗ್ಗೆ ನಾವು ರೆಫರೆನ್ಸ್ ನೋಡ್ತಾ ಇದ್ದೇವೆ. ನಮ್ಮ ಬ್ರಹ್ಮಕುಮಾರಿ ಕಾರ್ಯಕ್ರಮ ಸ್ಟಾರ್ಟ್ ಆದಾಗಲಿಂದನೂ ಸಹ ಅಕ್ಕರಾಗಲೇ ಹೇಳಿದಾಗ ಪ್ರತಿ ತಿಂಗಳ ಮೂರನೇ ರವಿವಾರ ಸಾಯಂಕಾಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತಂದು ಆಲೇ ಮಾಡಕತ್ತಿದ್ರು. ಆಗ ಎಷ್ಟೋ ವರ್ಷ ಆಯಿತು. ಆದ್ರೆ ಅದನ್ನು ಭಾರತದಲ್ಲಿ ಮಾತ್ರ ಅದು ಪ್ರಸಿದ್ಧಿ ಇತ್ತು. ವಿಶ್ವ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾರಿ ಮಾಡೋಕೆ ಈಗ ಸತತ ಮೂರನೇ ಸಲ ಪ್ರಧಾನಿಯಾದ ನೂತನ ಪ್ರಧಾನಮಂತ್ರಿ ಮೋದಿಯವರು ವಿಶ್ವಸಂಸ್ಥೆಯಲ್ಲಿ ಯೋಗಾಸನ ಬಗ್ಗೆ ಪ್ರಯತ್ನ ಮಾಡಿ ಅಂತಾರಾಷ್ಟ್ರೀಯ ವಿಶ್ವ ದಿನಾಚರಣೆ ಅಂತಂದು 2014ರಿಂದ ಪ್ರಾರಂಭ ಆಗಿದೆ. ಯೋಗಾಸನ ಅಂದ ತಕ್ಷಣ ಯೋಗಾಸನ ಬೇರೆ, ಎಕ್ಸರ್ಸೈಸ್ ಬೇರೆ. ಯೋಗ ಅಂದ ತಕ್ಷಣ ಅದೊಂದು ಫಿಸಿಕಲ್ ಎಕ್ಸರ್ಸೈಸ್ ಅಂತ ನಾವು ತಿಳ್ಕೊಳೋದು ತಪ್ಪದು. ಈಗ ಪಿ ಟೀಚರ್ಸು ಶಾಲೆಯಲ್ಲಿ ಕಲಿಸ್ತಾರೆ, ಅದು ಎಕ್ಸರ್ಸೈಸ್, ಅದು ಫಿಸಿಕಲ್ ಎಕ್ಸರ್ಸೈಸ್. ಅದು ನಮ್ಮ ದೇಹಕ್ಕೆ ಮಾತ್ರ ಅದು ಅನುಕೂಲ ಆಗ್ತೈತಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳಕ್ಕೆ. ಆದರೆ ಇದು ಯೋಗ ಎರಡು ಬೋತು, ಮಾನಸಿಕ ಮತ್ತು ದೈಹಿಕ. ನಾವು ಎಕ್ಸರ್ಸೈಸ್ ರೂಪ ಅನಿಸ್ತೈತಿ ನಾವು ಮಾಡೋ ಯೋಗಾಸನ. ಡಿಫ್ರೆಂಟು ಸಾಕಷ್ಟು ಬೇರೆ ಬೇರೆ ಆಸನ ಅದಾವು. ಅವು ಹೆಲ್ತ್ಗೆ ಇದಾಕೈತಿ ಅಷ್ಟೇ, ಮಾನಸಿಕವಾಗಿ ನಮ್ಗೆ ಅದು ಬಹಳ ಹೆಲ್ಪ್ ಆಗ್ತಾ ಇದೆ. ನಾನು ಅಡ್ವೊಕೇಟ್ ಇದ್ದಾಗ ನಮ್ಮ ಕ್ಲೋಸ್ ಫ್ರೆಂಡ್ ಒಬ್ಬರು ಯೋಗದ ಒಂದು ಕೋರ್ಸ್, 1 ಇಯರ್ ಕೋರ್ಸ್ ಕಲ್ತಿದ್ದರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಅವರಿಂದ ನಾನು ಯೋಗಾಸನ ಕಲ್ತಿದ್ದೆ. ಅದು ಲಯನ್ಸ್ ಕ್ಲಬ್ಬು ಮತ್ತು NGO ಮುಖಾಂತರ ಆವಾಗ ಈಗ ಸುಮಾರು ಒಂದು 30 ವರ್ಷದಿಂದ ನಾನು ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದೆ ನಾನು ಯೋಗಾಸನ ಅಂತಂದು ಲಕ್ಷ್ಮೇಶ್ವರದಲ್ಲಿ. ಅಲ್ಲಿಂದ ನಾನು ಮೊದಲು ಯೋಗಾಸನ ಮೊದಲು ಮಾಡ್ತಾ ಇದ್ದೆ, ನಡುವೆ ಗ್ಯಾಪ್ ಆಗಿತ್ತು. ಮತ್ತೀಗ ಒಂದು ರಿಟೈರ್ಡ್ ಆದ ನಂತರ, ಜಿಲ್ಲಾ ನ್ಯಾಯಾಧೀಶನಾಗಿ ನಿವೃತ್ತಿ ಆದ ನಂತರ ಗದಗಿನಲ್ಲಿ ಅಲ್ಲಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಪ್ರತಿ ವರ್ಷ ಒಂದು 15 ದಿವಸದನ್ನ ಕೋರ್ಸ್ ಕೊಡ್ತಾ ಇದ್ದಾರೆ. ಈಗ ಅಲ್ಲಿ ನಿನ್ನೆ 14ರಿಂದ ನಾಳಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಈ ಫಿಸಿಕಲ್ ಯೋಗ ಶಿಕ್ಷಕರು ಬಂದು ಪುನಃ ಯೋಗಾಸನ ಕಲಿಸ್ತಾಯಿಂದ ಈಗ 3 ವರ್ಷದಿಂದ ಮತ್ತೆ ನಾನು ಸತತ ಡೈಲಿ ಮಾಡ್ತಾ ಇದ್ದೇನೆ. ಈಗಲೂ ಇವತ್ತು ಮಾಡಿ ಬಂದೇನೆ. 5 ಗಂಟೆಯಿಂದ 6 ಗಂಟೆವರೆಗೆ ಯೋಗಾಸನ ಮಾಡಿ ನೆಕ್ಸ್ಟ್ ಮುರಳಿ ಕ್ಲಾಸನ್ನ ಅಟೆಂಡ್ ಆಗ್ತಾ ಇದ್ದೇನೆ. ಈ ಯೋಗಾಸನದಿಂದ ನಮ್ಗೆ ಆರೋಗ್ಯವಾಗಿ ಎಂದು ನನಗೆ ಇಲ್ಲಿವರೆಗೆ BP ಈಗ 64ನೇ ವರ್ಷ, 65ನೇ ವರ್ಷ ರನ್ನಿಂಗು, ಯಾವುದೇ ಇಲ್ಲಿವರೆಗೆ BP sugar ಕಾಣಿಸ್ಕೊಂಡಿಲ್ಲ. ಆಮೇಲೆ ಮಾನಸಿಕವಾಗಿ ನನಗೆ ನಮ್ಮ ನ್ಯಾಯಾಧೀಶನ ವೃತ್ತಿಯಲ್ಲಿ ಭಾಳ ಹೆಲ್ಪ್ ಆಗಿದೆ. ಜೊತೆಗೆ ಈಗ ರಾಜಯೋಗ, ಸಹಜ ರಾಜಯೋಗ ಈ ಜ್ಞಾನಕ್ಕೆ ಬಂದ ನಂತರ ಸುಮಾರು ಒಂದು 23 ವರ್ಷದಿಂದ ಬ್ರಹ್ಮಕುಮಾರಿ ಜ್ಞಾನ ಪಡೆದ ನಂತರ ಈ ಸಹಜ ರಾಜಯೋಗದಿಂದ ಭಾಳ ಮಾನಸಿಕವಾಗಿ ನೆಮ್ಮದಿಯಿಂದ ಯಾವುದೇ ಇದು ಬಂದರೂ ಟೆನ್ಷನ್ನು ಆಗದೇ ಇರೋ ಹಾಗೆ ಅಥವಾ ಎಷ್ಟೇ ಸಮಸ್ಯೆ ಇದ್ದರೂ ಅದನ್ನು ಎದುರಿಸುವ ಶಕ್ತಿ ನನ್ನಲ್ಲಿ ಪಡ್ಕೊಂಡಿದ್ದೀನಿ. ಇದನ್ನು ಈ ಅಕ್ಕರು ನಮ್ಮ ಕೇಂದ್ರದಲ್ಲಿ ತಮ್ಮೆಲ್ಲರಿಗೂ ಈ ಆಯುಷ್ಮಾನ್ ಇಲಾಖೆಯವ್ರನ್ನ ಕರೆಸಿ ಯೋಗದ ಬಗ್ಗೆ ಮಹತ್ವ ಅದ್ರ ಬಗ್ಗೆ ನಾವು ಈಗ ಮೇಡಮ್ ಅವ್ರು ಹೇಳಿದಾಗ ನಾವೇನು ಪೂರ್ಣ ಇದಕ್ಕಾಗಿ ನಾವು ಟೈಮ್ ವೇಸ್ಟ್ ಮಾಡೋಕ್ಕಂತಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಆದ ತಕ್ಷಣ ಒಂದು 15-20 ನಿಮಿಷ ರಾಜಯೋಗದ ಜೊತೆ ಇದನ್ನು ಯೋಗಾಸನ ನಾವು ಕಲಿತು ಜೀವನದಾಗ ಅಳವಡಿಸ್ಕೊಂಡು ನಾವು ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿರ್ತೇವೆ ಅಂತಂದು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಅಕ್ಕಂದಿರಿಗೂ ತಮಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.